ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyotishya Kannu YouTube ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.
ಇಂದು 19 ನವೆಂಬರ್ 2025, ಬುಧವಾರ, ವಿಘ್ನ ವಿನಾಯಕನಿಗೆ ಅರ್ಪಿತವಾದ ತುಂಬಾ ಶುಭ ದಿನ. ಇಂದು ರೂಪವಾಗುತ್ತಿರುವ ಸೌಭಾಗ್ಯ ಯೋಗ, ತ್ರಿಗ್ರಾಹಿ ಯೋಗ ಹಾಗೂ ಶುಕ್ರಾದಿತ್ಯ ಯೋಗ ಇವು 8 ರಾಶಿಯವರ ಮೇಲೆ ವಿಶೇಷ ಕೃಪೆ ನೀಡಲಿವೆ. ಯಾರ್ಯಾರ ಜೀವನದಲ್ಲಿ ವೃತ್ತಿ, ಹಣಕಾಸು ಹಾಗೂ ಕುಟುಂಬ ಸೌಕರ್ಯಗಳು ಹೆಚ್ಚಾಗುತ್ತವೆ, ಈಗ ತಿಳಿಯೋಣ. ಇಂದಿನ ಗ್ರಹಸ್ಥಿತಿ. ಇಂದು ಗ್ರಹಗಳ ಸಂಚಾರ. ಮೀನದಲ್ಲಿ ಶನಿ, ಕುಂಭದಲ್ಲಿ ರಾಹು, ವೃಶ್ಚಿಕದಲ್ಲಿ ಬುಧ, ಮಂಗಳ ಮತ್ತು ಸೂರ್ಯ, ತುಲಾ ಚಂದ್ರ ಮತ್ತು ಶುಕ್ರ, ಸಿಂಹದಲ್ಲಿ ಕೇತು, ಕಟಕದಲ್ಲಿ ಗುರು. ಈ ಸಂಯೋಗಗಳು ಕೆಲ ರಾಶಿಯವರಿಗೆ ಬಲ ನೀಡಿ ಅವರ ಜೀವನದಲ್ಲಿ ಹುಸಿನ ಅವಕಾಶಗಳು, ಆರ್ಥಿಕ ವೃದ್ಧಿ ಮತ್ತು ವೃತ್ತಿ ಸೌಕರ್ಯ ಒದಗಿಸಲಿವೆ. ವಿಘ್ನವಿನಾಯಕನ ವಿಶೇಷ ಕೃಪೆ ಬರುವ 8 ರಾಶಿಗಳು. 1. ಮೇಷರಾಶಿ. ಇಂದು ನಿಮಗೆ ವೃತ್ತಿಯಲ್ಲಿ ದೊಡ್ಡ ಅನುಕೂಲ, ಮೇಲಾಧಿಕಾರಿಗಳ ಮೆಚ್ಚುಗೆ ಸಿಗಲಿದೆ. ವಿಳಂಬವಾಗಿದ್ದ ಕೆಲಸಗಳು ಇಂದು ಪೂರ್ಣತೆ ಪಡೆಯುತ್ತವೆ. ಬಂಧಿತ ಹಣ ಮರಳಿ ಬರಬಹುದು. 2. ವೃಷಭ ರಾಶಿ. ಹುಸಿನ ಉದ್ಯೋಗ ಅವಕಾಶ ದೊರಕುವ ಸಾಧ್ಯತೆ. ಬಿಸ್ನೆಸ್ನಲ್ಲಿ ಹೊಸ ಗ್ರಾಹಕರು ಸೇರುತ್ತಾರೆ. ವಂಚನೆಗಳಿಂದ ದೂರವಿರಿ, ಇದು ಬೆಳವಣಿಗೆಗೆ ಒಳ್ಳೆಯ ದಿನ. 3. ಮಿಥುನ ರಾಶಿ. ಇಂದು ಬುಧನ ಬಲ ನಿಮಗೆ ದೊಡ್ಡ ಜ್ಞಾನ ಹಾಗೂ ನಿರ್ಧಾರ ಶಕ್ತಿ ನೀಡಲಿದೆ. ವಿದೇಶ ಸಂಬಂಧಿತ ಕೆಲಸಗಳಲ್ಲಿ ಯಶಸ್ಸು, ಕುಟುಂಬದಲ್ಲಿ ಸಂತೋಷದ ವಾತಾವರಣ. 4. ಸಿಂಹರಾಶಿ. ಇಂದು ಕೇತು ಮತ್ತು ಗುರುದೃಷ್ಟಿಯ ಪರಿಣಾಮವಾಗಿ ಅಲ್ಪ ಪ್ರಯತ್ನದಲ್ಲಿ ಹೆಚ್ಚಿನ ಫಲ ದೊರಕಲಿದೆ. ಹಣದ ಆಗಮನ, ಬಾಕಿ ಬಿಲ್ಗಳ ಪರಿಹಾರ, ಹೊಸ ಅವಕಾಶಗಳ ಬಗ್ಗೆ ಉತ್ತಮ ಮಾಹಿತಿ ಸಿಗಲಿದೆ. 5. ಕನ್ಯಾ ರಾಶಿ. ವಿಘ್ನವಿನಾಯಕನ ಆಶೀರ್ವಾದದಿಂದ ಉದ್ಯೋಗದಲ್ಲಿ ಉತ್ತರಣೆ ಅಥವಾ ಹೊಸ ಜವಾಬ್ದಾರಿಗಳು ದೊರಕುವ ಸೂಚನೆ. ಕೌಟುಂಬಿಕ ಸೌಕರ್ಯಗಳು ಹೆಚ್ಚಾಗುವ ದಿನ. 6. ತುಲಾರಾಶಿ. ಚಂದ್ರಶುಕ್ರ ಸಂಯೋಗದಿಂದ ಅದೃಷ್ಟ ಬಲವಾಗಿದೆ. ಕ್ರಿಯೇಟಿವ್ ಕೆಲಸಗಳಲ್ಲಿ ಇಂದು ಅದ್ಭುತ ಫಲಿತಾಂಶ. ಬಿಸ್ನೆಸ್ ಡೀಲ್ಗಳು ಪಾಸಿಟಿವ್. 7. ಧನುರಾಶಿ. ಇಂದು ನಕ್ಷತ್ರಗಳು ಸಂಪೂರ್ಣವಾಗಿ ನಿಮಗೆ ಅನುಕೂಲ. ಜೀವನದಲ್ಲಿ ಒಂದು ಶುಭ ಸುದ್ದಿ. ಉದ್ಯೋಗ, ಹಣಕಾಸು, ಗೃಹ ಸೌಕರ್ಯ. ಹೂಡಿಕೆ ಮಾಡಿದರೆ ಲಾಭ. 8. ಮಕರ ರಾಶಿ. ಇಂದು ನಿಮಗೆ ಸೌಕರ್ಯ ಯೋಗ. ಹಳೆಯ ತೊಂದರೆಗಳು ಕಡಿಮೆಯಾಗುತ್ತವೆ. ಸರ್ಕಾರಿ ಕೆಲಸಗಳಲ್ಲಿ ಭಾಗ್ಯ. ಹೊಸ ಒಡಂಬಡಿಕೆಗಳು ಫಲಪ್ರದ.
ಇಂದಿಗೆ ಎಚ್ಚರಿಕೆಯಿಂದ ಇರಬೇಕಾದ ರಾಶಿಗಳು: ಕುಂಭ, ಕಟಕ, ವೃಶ್ಚಿಕ, ಮೀನ. ಅಲ್ಪ ಅಡಚಣೆಗಳು, ತಾಳ್ಮೆ ಬೇಕಾದ ದಿನ. ತ್ವರಿತ ನಿರ್ಧಾರಗಳನ್ನು ತಪ್ಪಿಸಿ. ವಿಘ್ನವಿನಾಯಕನ ನಾಮಸ್ಮರಣೆಯಿಂದ ದಿನ ಸುಗಮವಾಗಲಿದೆ. ಇಂದು ಓಂ ಗಣ ಗಣಪತಯೇ ನಮಃ ಮಂತ್ರವನ್ನು 11 ಬಾರಿ ಜಪಿಸಿ. ಹಳದಿ ಹೂವಿನಿಂದ ಗಣೇಶನಿಗೆ ಅರ್ಚನೆ ಮಾಡಿದರೆ ವೃತ್ತಿ ಹಾಗೂ ಹಣಕಾಸಿನಲ್ಲಿ ಶುಭ ಫಲ. ಇಂದಿನ ಜಾತಕ ನಿಮಗೆ ಹೇಗಿತ್ತು? ಕಮೆಂಟ್ನಲ್ಲಿ ನಿಮ್ಮ ರಾಶಿ ಬರೆಯಿರಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಜಾತಕದಲ್ಲಿ ಮತ್ತೆ ಭೇಟಿಯಾಗೋಣ.
ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: 7090402666.